ಕಾಂಗ್ರೆಸ್ನ ರಾಜಕುಮಾರ ಅಂತ ಕರೆಯುವಂತಹ ರಾಹುಲ್ ಗಾಂಧಿ ಅವರು ದ್ವಂದ್ವ ಹೇಳಿಕೆಯನ್ನ ನೀಡಿದ್ದಾರೆ ಅಂತಕ್ಕಂತಹ ಒಂದು ವಿಚಾರದಲ್ಲಿ ಇವತ್ತು ಬಾಗಲಕೋಟೆಯ ಬಿಜೆಪಿ ನಾಯಕರು ಇವತ್ತು ಅವರ ವಿರುದ್ಧ ಒಂದು ಪ್ರತಿಭಟನೆಯನ್ನ ಆರಂಭ ಮಾಡಿದ್ದಾರೆ. ಸೊ ಶಿವಾನಂದ ಠವಳಿ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಸೊ ಅವರು ಮಾತನಾಡ್ತಾರೆ. ಸೊ ಮಾತನಾಡ್ಸೋಣ, ಏನಿದು, ಏನ್ ವಿಚಾರ ಅಂತಕ್ಕಂಥದ್ದನ್ನ ಕೇಳ್ತಾ ಹೋಗೋಣ. ಸರ್, ಈಗ ಏನ್ ಸರ್ ವಿಚಾರ, ಏನ್ ರಾಹುಲ್ ಗಾಂಧಿ ಅವರು ಏನ್ ಹೇಳಿಕೆಗೆ ನೀವು ತಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ?
ರಾಹುಲ್ ಗಾಂಧಿ ಅವರು ಹೊರದೇಶಕ್ಕೆ ಹೋದಾಗ ದೇಶದ ಬಗ್ಗೆ ಯಾವಾಗಲೂ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅಂದ್ರೆ ಅವರು ನಮ್ಮ ಭಾರತ ದೇಶದ ಒಬ್ಬ ಪ್ರಜೆಯಾಗಿ ಈ ರೀತಿ ಮಾತಾಡೋದನ್ನು ನಾವು ಖಂಡನೆ ಮಾಡ್ಕೊತ ಬಂದಿದ್ದೀವಿ. ಇವತ್ತು ಏನು ಮಾಡ್ಯಾನ ರಾಹುಲ್ ಗಾಂಧಿ, ಅಮೇರಿಕದಲ್ಲಿ ನಿಮ್ಮ ದೇಶದಲ್ಲಿ ಮೀಸಲಾತಿ ಇಷ್ಟು ದಿವಸ ಇದೆ, ಅದನ್ನು ಮುಂದೆ ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದರೆ ತೆಗಿತೀರಾ ಅಂತ ಕೇಳಿದ್ದಕ್ಕೆ ಅವನು ನಾವು ಅದನ್ನು ಸಮಾಲೋಚನೆದೊಳಗೆ ಅದೀವಿ, ನಾವು ತೆಗಿತೀವಿ, ವಿರೋಧ ವ್ಯಕ್ತಪಡಿಸ್ತೀವಿ ಅಂತೇಳಿ ವ್ಯಕ್ತಪಡಿಸಿದ್ದಕ್ಕೆ ನಾವು ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇವತ್ತು ಖಂಡನೆಯನ್ನು ಮಾಡಿ ಅವರ ಸದ ಸಂಸತ್ ಸದಸ್ಯರನ್ನು ರದ್ದು ಮಾಡ್ಬೇಕಂತೇಳಿ ಆಗ್ರಹ ಮಾಡ್ತಿದ್ದೀವಿ. ಅದೇ ರೀತಿ ರಾಹುಲ್ ಗಾಂಧಿ ಅವರು ನಾವು ಕೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ತಾತನೂ ದಲಿತರ ವಿರೋಧಿಯಾಗಿ ಕೆಲಸ ಮಾಡ್ಯಾನ, ನಿಮ್ಮ ಅಜ್ಜಿನೂ ದಲಿತ ವಿರೋಧವಾಗಿ ಕೆಲಸ ಮಾಡ್ಯಾಳ, ನಿಮ್ಮ ತಂದೆನೂ ದಲಿತ ವಿರೋಧವಾಗಿ ಕೆಲಸ ಮಾಡ್ಯಾನ, ಏನೇನು ಮಾಡ್ಯಾನ ಅನ್ನೋದು ಎಲ್ಲ ಜನರಿಗೆ ಗೊತ್ತೈತಿ, ಇತಿಹಾಸ ಐತಿ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ನೆಹರು ಅವರು ಎಲ್ಲ ರಾಜ್ಯಗಳಿಗೆ ಪತ್ರ ಬರೆದು ಮೀಸಲಾತಿ ತೆಗೀರಿ ಅಂತೇಳಿ ಪತ್ರ ಬರೀತಾರೆ. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದರಂದು ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ಅಂತಂದು ಈ ಸಂವಿಧಾನವನ್ನು ಅಪಚಾರ ಮಾಡಿ ಸಂವಿಧಾನ ವಿರೋಧ ವ್ಯಕ್ತಪಡಿಸಿ ಅವತ್ತು ಎಲ್ಲ ನಾಯಕರನ್ನ ಜೈಲಿಗೆ ಅಟ್ಟುವಂಥ ಕೆಲಸವನ್ನು ಮಾಡಿ ಈ ದೇಶದ ಸಂವಿಧಾನಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದಂಥ ಇಂದಿರಾ ಗಾಂಧಿ ಅವರು ಕೂಡ ಅವರ ಅಜ್ಜಿ. ಅದೇ ರೀತಿ ಏನು ಮಂಡಲ ಆಯೋಗದ ವರದಿಯನ್ನ ವರದಿಯನ್ನು ಸಲ್ಲಿಸಿದಾಗ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಇದ್ದಾಗ ಅವರು ಕೂಡ ಮೀಸಲಾತಿಯನ್ನು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಹಿಂಗಾಗಿ ಇವರ ಮನೆತನದಲ್ಲಿ ಈ ದಲಿತರ ಬಗ್ಗೆ ಕಾಳಜಿ ಇಲ್ಲ, ಬರೀ ವೋಟ್ ಬ್ಯಾಂಕ್ ಆಗಿ ದಲಿತರನ್ನು ಬಳಕೆ ಮಾಡಿಕೊಂಡು ಈ ಒಳಗೊಳಗ ಈ ಸಂಚನ್ನು ರೂಪಿಸಿ ಮೀಸಲಾತಿಯನ್ನು ತೆಗಿಬೇಕಂತಾನೆ ವಿಚಾರ ಮಾಡ್ತಾ ಇದ್ದಾರೆ. ಅದನ್ನು ಖಂಡನೆ ಮಾಡ್ತೀವಿ. ಈ ದೇಶದ ಎಲ್ಲ ದಲಿತರು ಕೂಡ ಆ ರಾಹುಲ್ ಗಾಂಧಿಗೆ ವಿರೋಧವನ್ನು ವ್ಯಕ್ತಪಡಿಸಿ ನಾವು ಇವತ್ತು ರಾಜ್ಯ ರಾಷ್ಟ್ರಪತಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ.
ಸರ್, ಈಗ ರಾಹುಲ್ ಗಾಂಧಿ ಅವರು ಭಾರತದಲ್ಲಿ ಹೇಳುವಂತಹ ಮಾತುಗಳೇನಂದ್ರೆ, ನಾವು ದಲಿತರ ಪರ ಇದ್ದೇವೆ, ಶೋಷಿತರ ಪರ ಇದ್ದಾವೆ, ಸೊ ಮೀಸಲಾತಿಯನ್ನ ಇನ್ನಷ್ಟು ಹೆಚ್ಚಿಗೆ ಮಾಡುವಂತಹ ನಿಟ್ಟಿನಲ್ಲಿ ಇದು ನಾವು ಇದ್ದೇವೆ. ಬಿಜೆಪಿ ಅವರು ಇದನ್ನ ವಿರೋಧ ಮಾಡ್ತಾರೆ, ಯಾಕಂತಂದ್ರೆ ಇವರು ಸಂಘ ಪರಿವಾರದಿಂದ ಬಂದಿರತಕ್ಕಂಥವ್ರು, ಮನಸ್ಥಿತಿ ಇವರು ಹೇಗಿದೆ, ಸೊ ಇವ್ರದ ದಲಿತರನ್ನ ದಲಿತರನ್ನಾಗೆ ಮಾಡುವಂತಹ ಒಂದು ಮನಸ್ಥಿತಿ ಬಿಜೆಪಿ ಅವರದು ಅಂತ ಮೊದಲು ಹೇಳ್ತಾ ಇದ್ರು ಸರ್. ಈಗ ಇದಕ್ಕಿದ್ದಾಗ ಟರ್ನ್ ಹೊಡೆದಿರುವಂತದ್ದು, ಸೊ ಏನ್ ಹೇಳ್ತೀರಿ?
ನೋಡ್ರಿ, ಅವರು ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭೆ ಚುನಾವಣೆಯಲ್ಲಿ ಮೀಸಲಾತಿಯನ್ನು ಬಿಜೆಪಿ ಅವರು ತೆಗೆದು ಬಿಡ್ತಾರ, ಎಲ್ಲಾ ದಲಿತರು ನೀವು ಬಿಜೆಪಿ ಓಟ್ ಹಾಕ್ಬೇಡ್ರಿ ಅಂತೇಳಿ ಓಟ್ ತಗೊಂಡು ಅಧಿಕಾರಕ್ಕೆ ಬಂದ್ರು. ಅಧಿಕಾರಕ್ಕೆ ತಗೊಂಬಂದ್ಮ್ಯಾಗ ಏನ್ ಮಾಡಿದ್ರು, ಎಸ್ ಸಿ ಎಸ್ ಟಿ ಅನುದಾನವನ್ನ ದುರ್ಬಳಕೆ ಮಾಡಿಕೊಂಡು ಇಪ್ಪತ್ತೆಂಟು ಸಾವಿರ ರೂಪಾಯಿ ಹಣವನ್ನ ಬೇರೆ ಉದ್ಯೋಗಕ್ಕೆ ಈ ಏನು ಅವರು ಗ್ಯಾರಂಟಿ ಕೊಟ್ಟರ ಆ ಗ್ಯಾರಂಟಿಯನ್ನು ಬಳಸಿಕೆ ಮಾಡ್ಕೊಂಡ್ರು. ಅಲ್ಲಿ ಏನ್ ಹೇಳ್ತೈತಿ ಸಂವಿಧಾನದೊಳಗೆ ಏನ್ ಹೇಳ್ತೈತಿ, ಎಸ್ ಸಿ ಎಸ್ ಟಿ ಅನುದಾನವನ್ನ ಬೇರೆ ಯಾವುದಕ್ಕೆ ಯಾವುದೇ ಉದ್ದೇಶಕ್ಕೆ ಬಳಸಬಾರ್ದು ಅಂತೇಳಿ ಸ್ಪಷ್ಟವಾಗಿ ಇದ್ದಾಗ ಕೂಡ ಇವರು ಬೇರೆ ಉದ್ದೇಶಕ್ಕೆ ಬಳಸಿದ್ದನ್ನ ನಾವು ವಿರೋಧವನ್ನು ವ್ಯಕ್ತಪಡಿಸ್ತೀವಿ. ಇವರು ಹೇಳುವುದೊಂದು ಮಾಡೋದೊಂದು. ಇವರು ಈ ಈ ಈ ಭಾವನೆ ಯಾವಾಗಲೂ ಐತಿ. ಇವರು ಅರವತ್ತೈದು ವರ್ಷ ಈ ಭಾರತ ದೇಶವನ್ನ ಆಳಿ ಇವತ್ತಿಗೂ ಭಾರತ ದೇಶದಲ್ಲಿ ದಲಿತರನ್ನ ಉದ್ಧಾರ ಮಾಡಿಲ್ಲ, ದಲಿತರಿಗೆ ಸಂಪೂರ್ಣವಾಗಿ ಶಿಕ್ಷಣ ಕೊಡಿಸಿಲ್ಲ. ಇವರು ಈಗ ಇವರು ಇಲೆಕ್ಷನ್ ಬಂದಾಗ ಒಂಥರ ಮಾತಾಡ್ತಾರೆ, ಇಲೆಕ್ಷನ್ ಮುಗಿದ ಮ್ಯಾಗ ಒಂಥರ ಮಾತಾಡ್ತಾರೆ. ಇವರ ದ್ವಂದ್ವ ಹೇಳಿಕೆಯನ್ನ ನಾವು ಖಂಡನೆ ಮಾಡ್ತೀವಿ. ಅದೇ ರೀತಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಏನ ದೇಶದ ಪ್ರಧಾನಮಂತ್ರಿ ಆದ್ಮ್ಯಾಗ ಹತ್ತು ಎರಡ್ ಸಾವಿರ ಇಪ್ಪತ್ತೊಂದು ಜನವರಿ ಇಪ್ಪತ್ತೊಂದರಂದು ಮತ್ತೆ ಹತ್ತು ವರ್ಷ ಮೀಸಲಾತಿಯನ್ನ ಹೆಚ್ಚಳ ಮಾಡಿದ್ರು. ನಾವು ಹೆಚ್ಚಳ ಮಾಡೋದು ನಾವು ತೆಗಿಬೇಕಾಗಿತ್ತಂದ್ರ ಹೆಚ್ಚಳ ಮಾಡ್ತಿದ್ರ ಅನ್ನೋದ ಪ್ರಶ್ನೆ ಇದೆ. ಆದ್ರೆ ಅವರು ಎರಡ್ ಸಾವಿರ ಇಪ್ಪತ್ತೊಂದರಾಗ ಮತ್ತೆ ಹತ್ತು ವರ್ಷ ಮೀಸಲಾತಿಯನ್ನ ಮುಂದುವರಿಸಿದ್ರು. ಮುಂದುವರಿಸಿದ್ರ ಅಂದ್ರೆ ಅವ್ರು ದಲಿತ ಪರವಾಗಿದಾರ, ದಲಿತ ಏನು ಚಿಂತಕರದಾರ, ಅವರ ದಲಿತರ ಮುಂದೆ ಬರಲಿ ಅನ್ನೋ ಒಂದು ಉದ್ದೇಶದಿಂದ ನಿಮ್ಗೆ ಹಿಂದೆ ತೆಲಂಗಾಣದಲ್ಲಿ ಮೋಹನ್ ಭಾಗವತ್ಜಿ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಚಾಲಕರು ಅವರೊಂದು ಹೇಳಿಕೆ ಕೊಟ್ಟರು. ಏನ್ ಕೊಟ್ಟರು ಅಂತಂದ್ರೆ, ಯಾವತ್ತೂ ನಮ್ಮ ದೇಶದಲ್ಲಿ ದಲಿತರು ಮೀಸಲಾತಿಯನ್ನ ತೆಗೆಯುವುದಿಲ್ಲ ಅಂತ ಹೇಳಿಕೆ ಕೊಟ್ಟರು ಕೂಡ ಬಿಜೆ ಬಿಜೆಪಿ ಅವರು ವಿರೋಧ ಅದಾರ ವಿರೋಧ ಅದಾರ ಅಂತೇಳಿ ಈ ಕಾಂಗ್ರೆಸ್ನವರು ಸುಳ್ಳು ಅಪಪ್ರಚಾರ ಮಾಡಿ ಓಟ್ ಗಿಮಿಕ್ ಓಟ್ ತೆಗೆದುಕೊಳ್ಳಕ ಈ ರೀತಿ ಮಾಡ್ತಾರ ಅಂತೇಳಿ ಹೇಳಕ್ ಇಷ್ಟಪಡ್ತೀನಿ.